ಇವಾಗೆಲ್ಲ ರೆಡಿಯಾಗಿ ಪಾರ್ಟಿ ಹಾಲ್ಗೆ ಹೋಗ್ಬೇಕು. ಎಲ್ಲ ರೆಡಿ ಆಗಿದ್ದೀವಿ. ಇನ್ನೇನು 6 ಗಂಟೆ ಅಷ್ಟೊತ್ತಿಗೆ ಬಿಡಬೇಕು.
ಈಗ ಎಂಗೇಜ್ಮೆಂಟ್ಗೆ ರೆಡಿ ಆಗಬೇಕು. ಎಲ್ಲರೂ ರೆಡಿ ಆಗ್ತಾವ್ರೆ. ನಾವು ಇವಾಗ ರೆಡಿ ಆಗಬೇಕು. ಇವಾಗ ರೆಡಿಯಾಗಿ ಹೋಗಬೇಕು.
ಇವಾಗ ನಾವೆಲ್ಲ ರೆಡಿ ಆಗ್ಬೇಕು. ಹುಡುಗಿಗ್ ರೆಡಿ ಮಾಡ್ತಾ ಇದ್ರು. ಭವಾನಿ ಬಂದು ಮೇಕಪ್ ಮಾಡ್ತಾ ಇದ್ರು. ಕಿಶೋರ್ ಬಂದು ಹೇರ್ ಸ್ಟೈಲ್ ಮಾಡ್ತಾವ್ರೆ. ಇವಾಗ ಹುಡುಗಿಗ್ ರೆಡಿ ಆಗ್ತಾ ಇದ್ದಂಗೆ ನಾವು ರೆಡಿ ಆಗ್ಬೇಕು. ಎಲ್ಲಾರು ರೆಡಿ ಆಗ್ತಾರೆ, ಒಬ್ಬೊಬ್ರು ಒಬ್ಬೊಬ್ರೆ ರೆಡಿ ಆಗ್ತಾ ಇದ್ರು. ಬೆಳಿಗ್ಗೆ ಬಂದು ಅರ್ಶಿನ ಎಲ್ಲ ಆಯ್ತು, ಅರ್ಶಿನ ಮುಗಿಸ್ಕೊಂಡ್ವಿ. ಇವಾಗ ಬಂದು ಎಂಗೇಜ್ಮೆಂಟ್ಗೆ ರೆಡಿಯಾಗಿ ಹೋಗ್ಬೇಕು. ಲಾವಣ್ಯ ಒಬ್ರು ರೆಡಿ ಮಾಡ್ತಾರೆ, ಅಂದ್ರೆ ಮೇಕಪ್ ಆರ್ಟಿಸ್ಟ್ ಅವ್ರು ಬಂದಿದ್ರು. ಲಾವಣ್ಯ ರೆಡಿ ಅಂದ್ರೆ ಹೇರ್ ಸ್ಟೈಲ್ ಮಾಡ್ಕೊಂತಾ ಇದ್ರು. ನಾವು ಲೇಡೀಸ್ ರೆಡಿ ಆಗ್ಬೇಕಂದ್ರೆ ಮಿನಿಮಮ್ 1 ಅವರ್ ಬೇಕೇ ಬೇಕು. ಸ್ಯಾರಿ ವೇರ್ ಮಾಡಿ ಮೇಕಪ್ ಮಾಡ್ಕೊಂಡು ಹೇರ್ ಸ್ಟೈಲ್ ಮಾಡ್ಕೊಬೇಕು ಅಂದ್ರೆ 1 ಅವರ್ ಬೇಕು. ಎಲ್ಲರೂ ರೆಡಿ ಆಗ್ತಾ ಇದ್ರು. ಎಲ್ಲ ರೆಡಿಯಾಗಿ ಒಬ್ಬೊಬ್ರೆ ಅಂದ್ರೆ 6 ಗಂಟೆಗೆ ರಾವ್ಕಾಲ ಮುಗಿಯತ್ತೆ. ಸಂಡೇ ಬಂದು 4:30ರಿಂದ 6 ಗಂಟೆವರೆಗೂ ರಾವ್ಕಾಲ ಇರತ್ತೆ. ರಾವ್ಕಾಲ ಮುಗ್ದಿದ ತಕ್ಷಣ ಇವಾಗ ನಾವೆಲ್ಲ ಹೋಟ್ಲಿಗೆ ಹೋಗ್ತಾ ಇದೀವಿ, ಅಂದ್ರೆ ಪಾರ್ಟಿ ಹಾಲ್ಗೆ ಹೋಗ್ತಾ ಇದೀವಿ. ನಮ್ಮ ಯಜಮಾನ್ರದ್ದು ಬರೀ 2 ನಿಮಿಷ, 2 ನಿಮಿಷದಿಂದ 3 ನಿಮಿಷ ಅಷ್ಟೇ. ಫೇಸ್ ವಾಶ್ ಮಾಡ್ಕೊಂತಾರೆ, ಬಟ್ಟೆ ಹಾಕೊಂತಾರೆ ಅಷ್ಟೇ. ಇನ್ ಲೇಡೀಸ್ ಇರತ್ತಲ್ವ ರೆಡಿ ಆಗೋದು, ಎಲ್ಲ ರೆಡಿಯಾಗಿ ಎಲ್ಲ ಇನ್ನೇನು ಒಬ್ಬೊಬ್ರೆ ಒಂದೊಂದ್ ಕಾರಲ್ಲಿ ಹೋಗ್ತಾ ಇದ್ವಿ. ಎಲ್ಲ ಒಂದಷ್ಟು ಜನ. ಇವಾಗ ಸುಜಾ ಅವ್ರ ಮನೆಗೆ, ಸುಜಾ ಮಗಳದಲ್ವ ಎಂಗೇಜ್ಮೆಂಟ್ ಬಂದು, ಇಲ್ಲಿ ನಮ್ಮ ಅತ್ತಿಗೆ ಮನೇಲಿ ಬಂದಿದೀವಿ. ಎಲ್ಲ ರೆಡಿ ಆಗಕ್ಕೆ ತುಂಬಾ ಜನ ಇದ್ರು ಅಂದ್ಬಿಟ್ಟು ಇಲ್ಲೂ ಸ್ವಲ್ಪ ಜನ ಬಂದು ರೆಡಿ ಆಗ್ಬಿಟ್ಟು ಇವಾಗ ನಾವು ಸುಜಾ ಅವ್ರ ಮನೆಗೆ ಹೋಗ್ತಾ ಇದೀವಿ ಕಾರಲ್ಲಿ.
ಇವಾಗೆಲ್ಲ ರೆಡಿಯಾಗಿ ಪಾರ್ಟಿ ಹಾಲ್ಗೆ ಹೋಗ್ಬೇಕು. ಎಲ್ಲ ರೆಡಿ ಆಗಿದ್ದೀವಿ. ಇನ್ನೇನು 6 ಗಂಟೆ ಅಷ್ಟೊತ್ತಿಗೆ ಬಿಡಬೇಕು.
ಎಲ್ಲ ರೆಡಿ ಆಗಿರೋದಾಯ್ತು. ಸುಜಾ ಮನೆಯಿಂದ ಇವಾಗ ನಾವು ಹೋಗ್ತಾ ಇದೀವಿ. ಕಳಸ ತಗೊಂಡ್ ಹೋಗ್ತೀವಿ ನಾವು. ಎಂಗೇಜ್ಮೆಂಟ್ಗಾಗ್ಲಿ ಮದ್ವೆ ಆಗ್ಲಿ ಕಳಸ ಇಲ್ದಿರ ಹುಡುಗಿನ ಕರ್ಕೊಂಡ್ ಹೋಗಲ್ಲ. ಹುಡುಗಿ ಆಗ್ಲಿ ಹುಡುಗನ ಆಗ್ಲಿ ಕಳಸ ಇಲ್ದಿರ ನಾವ್ ಹೋಗಲ್ಲ. ಇವಾಗ ಹುಡುಗಿನ ಕರ್ಕೊಂಡ್ ಬಂದಿದೀವಿ ನೋಡಿ. ಹುಡುಗಿ ರೆಡಿಯಾಗಿ ಬಂದವ್ರೆ. ಇನ್ನೇನ್ ಎಂಗೇಜ್ಮೆಂಟ್ಗೆ ಎಲ್ಲ ರೆಡಿ ಆಗೈತೆ. ಇವತ್ತು ಸಂಡೇ ಸಂಜೆ ಮೇಲೆ ಎಂಗೇಜ್ಮೆಂಟ್ ಆಗ್ತಾ ಇರೋದು. ಬೆಳಿಗ್ಗೆ ಬಂದು ಅರ್ಶಿನ ಎಲ್ಲ ಆಯ್ತು, ಅರ್ಶಿನದ ಕಾರ್ಯಕ್ರಮ ಎಲ್ಲ ಆಯ್ತು. ನಾನು ಹಿಂದಿನ ವಿಡಿಯೋ ಎಲ್ಲ ಹಾಕಿದ್ದೀನಿ ಅರ್ಶಿನದ ಕಾರ್ಯಕ್ರಮ. ಇವತ್ತು ಬಂದು ಸಂಜೆ ಮೇಲೆ ಎಂಗೇಜ್ಮೆಂಟ್ ಇರೋದು. ಎಲ್ಲ ಒಂದೊಂದು ಫೋಟೋ ಕ್ಲಿಪ್ಪಿಂಗ್ಸ್ ತಗೊಂತಾ ಇದೀವಿ. ನಮ್ಮ ಅತ್ತೆ ಬಂದು ಅವರು ಹೆಣ್ಮಗಳು, ಅಂದ್ರೆ ಅವ್ರ ಯಜಮಾನ್ರ ಅಕ್ಕ ಅವರು, ನಮ್ಮ ಅತ್ತೆ ಬಂದು.
ಹಾ, ಹೇಳವ್ರು.
ಇವಾಗ ಸ್ವಾತಿ ಅವ್ರದ್ದು ಎಂಗೇಜ್ಮೆಂಟ್ ಪಾರ್ಟಿ ಹಾಲಿಗೆ ಬಂದಿದೀವಿ. ಒಳಗಡೆ ಹೋಗ್ತಾ ಇದೀವಿ. ಇನ್ನೇನು ಎಂಗೇಜ್ಮೆಂಟ್ ಸ್ಟಾರ್ಟ್ ಆಗೈತೆ. ಬನ್ನಿ, ನಾನು ಎಂಗೇಜ್ಮೆಂಟ್ ಯಾವ ತರ ಆಗತ್ತೆ ಅನ್ನೋದು ಬನ್ನಿ ನಾನು ತೋರಿಸ್ತೀನಿ.
ಲೆಫ್ಟಲ್ಲಿ ಸೆಲ್ಫಿ, ಲೆಫ್ಟಲ್ಲಿ ಸೆಲ್ಫಿ.
ಸ್ವಾತಿ ನಿಲ್ಸ್ಕೊ.
ಇನ್ನೊಂದು ಸ್ವಲ್ಪ ಹೊತ್ತಿಗೆಲ್ಲ ಹುಡುಗರ ಮನೆಯವ್ರು ಬರ್ತಾರೆ. ಇನ್ನೇನು ಎಂಗೇಜ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ನಾವು ಕಳಸ ಇಕ್ಕಿ ದೀಪ ಎಲ್ಲ ಅಂಟಿಸ್ತೀವಿ, ಶಾಸ್ತ್ರ ಮಾಡ್ತೀವಿ. ಎಂಗೇಜ್ಮೆಂಟಲ್ಲಿ ಗಂಡು ಹೆಣ್ಣ ಕುಂಡಿಸಿ ಅರ್ಶಿನ ಕುಂಕುಮ ಇಕ್ಕಿ ಅವ್ರ ಬಟ್ಟೆ ಇವ್ರ ಬಟ್ಟೆ ಕೊಟ್ಟು ಆಮೇಲೆ ಬಟ್ಟೆ ಚೇಂಜ್ ಮಾಡ್ಕೊಂಡ್ ಬಂದ್ಮೇಲೆ ನಾವು ಉಂಗುರ ಬದಲಾಯಿಸ್ತೀವಿ. ಇನ್ನೇನು ಹುಡುಗನ ಮನೆಯವ್ರು ಬಂದಿದ ತಕ್ಷಣ ಸ್ಟಾರ್ಟ್ ಆಗುತ್ತೆ ಎಂಗೇಜ್ಮೆಂಟು. ಎಲ್ಲರೂ ಬಂದು ಎಲ್ಲ ಒಂದೊಂದು ಫೋಟೋ ಸೆಲ್ಫೀಸ್ ತೊಗೊತಾ ಇದ್ರು. ಇನ್ನೊಂದು ಸ್ವಲ್ಪ ಜನ ಬರಬೇಕು, ಇನ್ನ ಜನ ಬರೋರವ್ರೆ, ಇನ್ನ ಇವಾಗೆ ಅಲ್ವಾ ಬಂದಿರೋದು. ಅದಕ್ಕೋಸ್ಕರ ಜನ ಬಂದಿದ ತಕ್ಷಣ, ಅಂದ್ರೆ ಜನ ಇನ್ನೇನು ಹುಡುಗ ಬಂದಿದ ತಕ್ಷಣ ಜನ ಇನ್ನೇನು ಎಲ್ಲ ಕಂಪ್ಲೀಟ್ ಆಗಿ ಹೋಗ್ತಾರೆ, ಬರ್ತಾರೆ. ಆಮೇಲೆ ಎಲ್ಲ ಇನ್ನೇನು ಎಂಗೇಜ್ಮೆಂಟ್ ಒಂದ್ ಕಡೆ ನಡೀತಾ ಇತ್ತು, ನಾವು ಒಂದ್ ಕಡೆ ಎಲ್ಲ ಸೆಲ್ಫೀಸ್ ತಗೊಂತಾ ಇದ್ವಿ. ಫ್ಯಾಮಿಲಿ ಬಂದ್ರೆ ಎಲ್ಲರೂ ಒಂದೊಂದ್ ಸೆಲ್ಫಿ ತಗೊಂತೀವಿ, ಒಂದೊಂದ್ ವಿಡಿಯೋ ಕ್ಲಿಪ್ಪಿಂಗ್ಸ್ ತಗೊಂತೀವಿ. ಒಂಥರ ಚೆನ್ನಾಗಿರತ್ತೆ, ಎಲ್ಲ ಫ್ಯಾಮಿಲಿ ಅನ್ನೋದೇ ಒಂಥರ ಚೆನ್ನಾಗಿರತ್ತೆ.
ಒಂಚೂರು ಜರಗ ಇದಕ್ಕೆ.
ಅವನ್ ಬುವ పంపిస్తాను, ఇంకొకటి ఇస్తాను ఎత్తుకండి.
ಎಂಗೇಜ್ಮೆಂಟ್ ಎಲ್ಲ ಚೆನ್ನಾಗಾಯ್ತು. ನಾವು ಅದು ಉಂಗ್ರ ಬದಲಾಯಿಸುವಾಗ ನಾವು ಸ್ವಲ್ಪ ಆಚೆ ಕಡೆ ಹೋಗಿದ್ವಿ, ಅದು ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಎಂಗೇಜ್ಮೆಂಟ್ ಚೆನ್ನಾಗಾಯ್ತು. ಊಟ ಮಾಡಕ್ ಬಂದಿದೀವಿ. ಎಲ್ಲರೂ ಊಟ ಮಾಡ್ತಾವ್ರೆ, ಎಲ್ಲ ಕುತ್ಕೊಂಡು ನಮ್ಮ ಫ್ಯಾಮಿಲಿ ಪ್ರತಿಯೊಬ್ರು ಊಟ ಮಾಡ್ತಾವ್ರೆ. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು, ಒಬ್ಬಟ್ಟೆಲ್ಲ ಚೆನ್ನಾಗಿತ್ತು. ಎಲ್ಲ ಊಟ ಮಾಡ್ತಾ ಇದ್ದೀವಿ.
ಹೌದಾ?
ಎಲ್ಲ ಊಟ ಮಾಡಕ್ ಹೋಗಿದ್ರು, ನಾವು ಊಟ ಮುಗಿಸ್ಕೊಂಡ್ ಬಂದ್ವಿ. ಎಲ್ಲ ಒಂದು ಫೋಟೋ ಕ್ಲಿಪ್ಪಿಂಗ್ಸ್ ತಗೊಳ್ಳೋಣ ಅಂದ್ಬಿಟ್ಟು ಫೋಟೋ ಕ್ಲಿಪ್ಪಿಂಗ್ಸ್ ತಗೊತಾ ಇದ್ವಿ ನಮ್ಮ ಅಮ್ಮವ್ರ ಜೊತೆ. ನಮ್ಮ ಅಮ್ಮವ್ರು ಬರೋದು ಸ್ವಲ್ಪ ಲೇಟ್ ಆಗಿತ್ತಲ್ವ, ಅದಕ್ಕೋಸ್ಕರ ನಮ್ಮ ಅಮ್ಮವ್ರ ಜೊತೆ ಫೋಟೋ ಕ್ಲಿಪ್ಪಿಂಗ್ಸು, ಸ್ವಾತಿ ಅವ್ರ ಅಮ್ಮನ ಜೊತೆ ಎಲ್ಲ ಒಂದೊಂದು ಫೋಟೋ ಕ್ಲಿಪ್ಪಿಂಗ್ಸ್ ತಗೊತಾ ಇದ್ವಿ.
ಈ ಕಡೆ ಸಡಿ, ಈ ಕಡೆ ಸಡಿ, ಈ ಕಡೆ ಸಡಿ, ಈ ಕಡೆ ಸಡಿ. ಸುಂದ್ರಿ.
అయ్యో ఏమప్ప అదే పేరు మను రెండు అక్షరాలు పిత్తాలే.
ಓ.
ಎಂಗೇಜ್ಮೆಂಟ್ ಎಲ್ಲ ಮುಗೀತು. ಪಾರ್ಟಿ ಹಾಲಿಂದ ಇವಾಗ ಮನೆಗೆ ಹೋಗ್ತಾ ಇದ್ವಿ, ಸುಜಾ ಅವ್ರ ಮನೆಗೆ. ಹೆಣ್ಣನ್ ಬಿಟ್ಬಿಟ್ಟು ಆಮೇಲೆ ನಾವು ವಾಪಸ್ ಹೋಗ್ಬೇಕು. ನಮ್ಮ ಅತ್ತಿಗೆ ಮನೆಗೂ ಪಾರ್ಟಿ ಹಾಲ್ಗೆ ಒಂದು 30 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಇನ್ನೇನು ಸುಜಾ ಅವ್ರ ಮನೆಗೆ ಬಂದಿದ್ದೀವಿ. ಹುಡುಗಿನ ಬಿಟ್ಬಿಟ್ಟು ಅರ್ಶಿನ ಕುಂಕುಮ ತಗೊಂಡು ಇವಾಗ ವಾಪಸ್ ಹೋಗ್ಬೇಕು.
ಇಲ್ಲ.
ఇక్కడే బాగా చేసింది.
ಫಂಕ್ಷನ್ ಎಲ್ಲ ಚೆನ್ನಾಗಾಯ್ತು. ಎಲ್ಲರೂ ಅವ್ರವ್ರ ಮನೆಗೆ ಹೋದ್ರು. ಫಂಕ್ಷನ್ ಮುಗಿದ ತಕ್ಷಣ ನಾವು ವಾಪಸ್ ನಮ್ಮ ಮನೆಗೆ ಹೋಗ್ತಾ ಇದೀವಿ.
I know you told your friend you're not okay.
ಇವತ್ತಿನ ಎಂಗೇಜ್ಮೆಂಟ್ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, share, comment ಮಾಡಿ.
And tell me what's wrong and why you never said you felt that way.
Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, please subscribe ಆಗಿ.
And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As you fade away.
Yeah, I'm about to fade away. 'Cause every time I wake up I feel like it's Monday. Something's going wrong with all the chemicals up in my brain. All of a sudden I don't look at anything the same way. Gotta build up of my thoughts sitting in an ashtray. I'm sorry that I'm so inconvenient, okay? Just let me be me and I'll stay out of your way. I can see the way you look at me, I'm such a disgrace. I never really asked to be brought into this place. You wanna love me? Well then baby I have a taste. All the highs and the lows, no you'll never be the same. I don't really wanna hurt you, but I can't control the pain. If you're sticking by my side, maybe we could be okay. Okay, okay, maybe you could be the change I need today. I promise that I've never felt this way. I really hope that you will choose to stay through all the pain.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As you fade away. As you fade away. As you fade away.